ಕಾಪು ಗ್ರಾಮದೊಡೆಯನಿಗೆ ಸೋಣಾರಾತಿ ಸಂಭ್ರಮ, ಒಂದು ಲಕ್ಷ ದೀಪಾರಾಧನೆ. ಗ್ರಾಮದೊಡೆಯ ಶ್ರೀ ಜನಾರ್ದನ ದೇವರ ಸನ್ನಿಧಾನದಲ್ಲಿ ಕೊರಂಗ್ರಪಾಡಿ ಶ್ರೀನಿವಾಸ ತಂತ್ರಿಯವರ ನೇತೃತ್ವದಲ್ಲಿ ಸಹಸ್ರಾರು ಭಕ್ತಾದಿಗಳ ಕೂಡುವಿಕೆಯಿಂದ ಭಗವಂತನಿಗೆ ಜಿಲ್ಲೆಯಲ್ಲೇ ಪ್ರಪ್ರಥಮ ಎಂಬಂತೆ ಈ ಸಿಂಹ ಮಾಸದಲ್ಲಿ ಒಂದು ಲಕ್ಷ ದೀಪಾರಾಧನೆ ಹಾಗೂ ಸೋಣಾರತಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಬಹಳ ವಿಜೃಂಭಣೆಯಿಂದ ನಡೆಯಿತು. ಈ ಬಗ್ಗೆ ಮಾತನಾಡಿದ ಕೊರಂಗ್ರಪಾಡಿ ಶ್ರೀನಿವಾಸ ತಂತ್ರಿಗಳು, ಭಗವಂತನ ಸಾನ್ನಿಧ್ಯ ವೃದ್ಧಿಯಾಗಬೇಕಾದರೆ ನಂದಾದೀಪ ಬೇಕು. ಸಿಂಹ ಮಾಸದಲ್ಲಿ ಕುಸುಮಾರಾಧನೆ, ದೀಪೋತ್ಸವಕ್ಕೆ ಮಹತ್ವ ಇದೆ. ಉಡುಪಿ ಜಿಲ್ಲೆಯಲ್ಲೇ ಪ್ರಪ್ರಥಮ ಎಂಬಂತೆ ಕಾಪು ಗ್ರಾಮದೊಡೆಯ ಶ್ರೀ ಜನಾರ್ದನ ಸನ್ನಿಧಾನದಲ್ಲಿ ಒಂದು ಲಕ್ಷ ದೀಪಾರಾಧನೆ, ಅದಕ್ಕೆ ಪೂರಕವಾಗಿ ಒಡೆಯ ಜನಾರ್ದನನ ಒಂದು ಸಾವಿರ ಭಗವತ್ ನಾಮದಿಂದಲೇ ಆ ರೂಪವನ್ನು ಚಿಂತನೆ ಮಾಡಿಕೊಂಡು ಸೋಣಾರಾತಿ ಎಂಬಂತಹ ವಿಶೇಷ ಕಲ್ಪನೆಯನ್ನು ಹಮ್ಮಿಕೊಂಡಿದ್ದು, ಒಡೆಯನ ಅನುಗ್ರಹದಿಂದ ಅಭೂತಪೂರ್ವವಾಗಿ ಯಾವುದೇ ರೀತಿಯ ವಿಘ್ನಗಳಿಲ್ಲದೆ ನಿರ್ವಿಘ್ನವಾಗಿ ಒಡೆಯ ಜನಾರ್ದನ ಈ ಸೇವೆಯನ್ನು ಸ್ವೀಕಾರ ಮಾಡಿಕೊಂಡಿದ್ದಾನೆ. ಇದನ್ನು ಮಾಡಿದ ನೋಡಿದ ಎಲ್ಲರಿಗೂ ಭಗವಂತ ಸನ್ಮಂಗಳವನ್ನುಂಟು ಮಾಡಲಿ ಎಂದರು.
ಅಪಾರ ಕರುಣಾಮೂರ್ತಿ ಅಪಾರ ಭಕ್ತವತ್ಸಲ ಜನಾರ್ದನ ನಮಸ್ತುಭ್ಯಂ ಕಾರ್ಯಸಿದ್ಧಿಂ ಕುರುಷ್ವಮೆ. ವಿಶೇಷವಾಗಿ ಇವತ್ತಿನ ದಿವಸ ಲಕ್ಷ್ಮೀ ಜನಾರ್ದನ ದೇವರ ಸಾನ್ನಿಧ್ಯದಲ್ಲಿ ವಿಶೇಷವಾದಂತಹ ಅಪೂರ್ವವಾದಂತಹ ಅಮೋಘವಾದಂತಹ ಒಂದು ಪೂಜೆ ನೆರವೇರಿದೆ. ಅಂದರೆ ಭಗವಂತನಿಗೆ ಯಾವತ್ತೂ ಕೂಡ ಸಾನ್ನಿಧ್ಯ ವೃದ್ಧಿ ಆಗ್ಬೇಕಂತಾದ್ರೆ ನಿತ್ಯವೂ ಕೂಡ ನಂದಾದೀಪ ಎನ್ನುವಂಥದ್ದು ಇರಬೇಕು. ದೀಪ ಎನ್ನುವಂಥದ್ದು ಯಾವತ್ತೂ ಕೂಡ ಇರುತ್ತೆ, ಅಲ್ಲಿ ಭಗವಂತನ ಸಾನ್ನಿಧ್ಯ ಎನ್ನುವಂಥದ್ದು ವೃದ್ಧಿ ಅಂತ. ಈ ಪ್ರಕಾರಕವಾಗಿ ಸಿಂಹ ಮಾಸದಲ್ಲಿ ಕುಸುಮಾರಾಧನೆ, ಅದೇ ಪ್ರಕಾರ ದೀಪೋತ್ಸವಕ್ಕೆಲ್ಲ ವಿಶೇಷವಾದ ಪ್ರಾಧಾನ್ಯತೆ. ಆ ಪ್ರಕಾರ ಈ ಜನಾರ್ದನ ದೇವಸ್ಥಾನದಲ್ಲಿ ಮಾತ್ರವಲ್ಲದೆ ಉಡುಪಿ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಇಲ್ಲಿ ತನಕ ಆಗದೇ ಇರುವಂತಹ ಒಂದು ಲಕ್ಷ ದೀಪಾರಾಧನೆ, ಅದನ್ನ ಪ್ರಾರ್ಥ ಆ ದೀಪಾರಾಧನೆ ಪೂರ್ವಕವಾಗಿ ಒಡೆಯ ಜನಾರ್ದನನಿಗೆ ಒಂದು ಸಾವಿರ ಭಗವಂತನ ನಾಮದಿಂದಲೇ ಆ ರೂಪವನ್ನು ಚಿಂತನೆ ಮಾಡಿಕೊಂಡು ಸೋಣಾರತಿ ಎನ್ನುವಂತಹ ವಿಶೇಷ ಕಲ್ಪನೆಯನ್ನ ಹಮ್ಮಿಕೊಂಡಿದ್ದು, ಒಡೆಯನ ಅನುಗ್ರಹದಿಂದ ಅಭೂತಪೂರ್ವವಾಗಿ ಯಾವುದೇ ರೀತಿಯಾದಂತಹ ವಿಘ್ನಗಳಿಲ್ಲದ ರೀತಿಯಲ್ಲಿ ನಿರ್ವಿಘ್ನತೆಯಲ್ಲಿ ಒಡೆಯ ಜನಾರ್ದನ ಸ್ವೀಕಾರ ಮಾಡಿಕೊಂಡಿದ್ದಾನೆ. ಮಾಡಿದಂತಹ ಲಕ್ಷ ದೀಪ ಅದೇ ಪ್ರಕಾರ ಸೋಣಾರತಿಯಿಂದ ನೋಡಿದಂತಹ ಎಲ್ಲರಿಗೂ ಕೂಡ ಅದೇ ಪ್ರಕಾರ ಇದಕ್ಕೆ ಸಂಬಂಧಪಟ್ಟಂತಹ ಇಡೀ ಕಾಪು ಗ್ರಾಮದ ಸೀಮೆ ಎಲ್ಲ ಭಕ್ತರಿಗೂ ಕೂಡ ಒಡೆಯ ಜನಾರ್ದನನ ಪರಿಪೂರ್ಣ ಅನುಗ್ರಹ ನಿತ್ಯ ನಿರಂತರವಾಗಿ ಪ್ರಾಪ್ತಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆರೋಗ್ಯ ಲಕ್ಷ್ಮೀ ಪ್ರಾಪ್ತಿಯಾಪುಂಡು ಲಕ್ಷ ದೀಪನು ಕೊತ್ತೊಂಡ ಲಕ್ಷ್ಮೀ ಪ್ರಾಪ್ತಿಯಾಪುಂಡು. ಲಕ್ಷ್ಮೀ ಪಂಡ ಹೂ ಪಂಡ ಸಂಪತ್ತು ಒಂಜೇ ಲಕ್ಷ್ಮಿ ನಂಗೆ ಸೌಭಾಗ್ಯ ಬಂದಾದ ಲಕ್ಷ್ಮಿ.